Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕುರ್ಚಿ ಕದನದ ನಡುವೆ ಇಂದು ದೆಹಲಿಗೆ ಸಿಎಂ ಪ್ರಯಾಣವನ್ನು ಬೆಳೆಸಲಿದ್ದಾರೆ. ಇಂದು ಸಂಜೆ ದೆಹಲಿಗೆ ತೆರಳುತ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನಾಳೆ ಸಿಡಬ್ಲ್ಯೂಸಿ ಸಭೆಯಲ್ಲಿ ಭಾಗಿಯಾಗ್ತಾರೆ ಮುಖ್ಯಮಂತ್ರಿಗಳು. ಅಂದರೆ ಕಾರ್ಯಕಾರಿ ಸಮಿತಿ, ಇದು ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ, ವರ್ಕಿಂಗ್ ಕಮಿಟಿ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರು ಮೊನ್ನೆ ನೋಡಿದರೆ ನನಗೆ ಆಹ್ವಾನ ಇಲ್ಲ ಅಂತ ಹೇಳಿದರು. ಈಗ ಅವತ್ತು ಸಂಜೆ ಹೋಗ್ತಾ ಇದ್ದಾರೆ. ಏನೋ ಆ ಒಂದು ಸಭೆ ಮುಗಿದ ಮೇಲೆ ನಾಳೆನೇ ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ನಿನ್ನೆಯಷ್ಟೇ ಸಿದ್ದರಾಮಯ್ಯನವರು ಆಹ್ವಾನಿಸಲಾಗಿತ್ತು. ಅದಕ್ಕಿಂತ ಮುಂಚೆ ಅವರು ರಿಯಾಕ್ಷನ್ ಮಾಡಿದರು, ಆಹ್ವಾನ ಇಲ್ಲ ಅಂತೇಳಿ. ಹಾಗಾಗಿನೇ ಸಭೆಗೆ ಹೋಗ್ತಾರೆ ಇವತ್ತು. ಕೆಲ ದಿನಗಳ ಹಿಂದಷ್ಟೇ CWC ಸಭೆಗೆ ಆಹ್ವಾನ ಇಲ್ಲ ಅಂತ ಹೇಳಿದರು. ನಾನು ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸದಸ್ಯ ಅಲ್ಲ ಅಂತ ಹೇಳಿದರು. ಇದೀಗ CWC ಸದಸ್ಯರಲ್ದಿದ್ರೂ ಕೂಡ 3 ರಾಜ್ಯಗಳ ಸಿಎಂಗೆ ಆಹ್ವಾನ ಬಂದಿದೆ. ಕರ್ನಾಟಕ ಸಿಎಂ ಸಿದ್ದರಾಮಯ್ಯ, ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ, ಹಿಮಾಚಲ ಪ್ರದೇಶದ ಸಿಎಂ ಸುಖ್ವಿಂದರ್ ಸಿಂಗ್ ಸುಖುಗೆ ಆಹ್ವಾನ ಕೊಟ್ಟಿದ್ದಾರೆ. ಹಾಗಾಗಿ ದೆಹಲಿಗೆ ಪ್ರಯಾಣವನ್ನು ಸಿದ್ದರಾಮಯ್ಯನವರು ಬೆಳೆಸ್ತಾರೆ. ಈ ಟೈಮ್ನಲ್ಲಿ ಏನೆಲ್ಲ ಚರ್ಚೆಗಳಾಗ್ಬೋದು ಹಾಗಾದ್ರೆ? ನೋಡಿ, ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಏನಾದರೂ ಹೈಕಮಾಂಡ್ ಕೊಡಬಹುದಾ? mallikarjun kharge ಅವರು ಇದಕ್ಕೆ ಆಲ್ಮೋಸ್ಟ್ ಒಪ್ಪಿಗೆ ಕೊಟ್ಟರು ಕೂಡ rahul gandhi ಅವರು ಇನ್ನೂ ಕೂಡ ಅದಕ್ಕೆ ಅಧಿಕೃತ ಮುದ್ರೆಯನ್ನು ಒಪ್ತಾ ಇಲ್ಲ. ದೆಹಲಿ ಪ್ರವಾಸದ ವೇಳೆ rahul gandhi ಭೇಟಿಗೆ ಸಿಎಂ ಪ್ರಯತ್ನವನ್ನ ಮಾಡಬಹುದು. ಈ ಹಿಂದೆ ಕೂಡ ಅವಕಾಶ ಸಿಕ್ಕಿತ್ತು ಅವ್ರಿಗೆ, ಆದರೆ DK ಶಿವಕುಮಾರ್ಗೆ ಅವಕಾಶ ಸಿಗ್ತಾ ಇಲ್ಲ. ಬಟ್ ಅಲ್ಲಿ ಅನುಮತಿ 50-50 ಅಂತ ಇತ್ತು. mallikarjun kharge ಅವರು ಎಲ್ಲೋ ಒಂದು ಕಡೆ ಬೇಡ ಈಗ ಮಾಡೋದು ಅನ್ನುವಂಥ ನಿರ್ಧಾರಕ್ಕೆ ಬಂದಂಗೆ ಕಾಣಿಸ್ತಾ ಇತ್ತು. rahul gandhi ಪ್ರತ್ಯೇಕವಾಗಿ ಸಿದ್ದರಾಮಯ್ಯನವರು ಕರೆಸ್ಕೊಂಡು ಚರ್ಚೆ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಸಚಿವ ಸಂಪುಟ ಪುನಾರಚನೆಗೆ ಅನುಮತಿನ ತೆಗೆದುಕೊಳ್ತಾರಾ? ಸಂಕ್ರಾಂತಿ ಹತ್ರ ಬಂದಂಗೆ ಸಂಪುಟ ಪುನಾರಚನೆ ಮಾಡಿದರೆ ಕುರ್ಚಿ ಅಬಾಧಿತ ಅನ್ನುವಂಥ ಲೆಕ್ಕಾಚಾರ. ಹಾಗಾಗಿ ಮತ್ತೊಮ್ಮೆ ಭೇಟಿ ಮಾಡುವಂಥ ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, CWC ಸಭೆಗೆ ಸಿದ್ದರಾಮಯ್ಯನವರು ಹೋಗ್ತಾ ಇದ್ದಾರೆ, ಬಟ್ ಬಹಳ ಕುತೂಹಲ ಇದೆ. ಪುನಾರಚನೆ ಆದರೆ ಸಿದ್ದರಾಮಯ್ಯನವರು ಕುರ್ಚಿಯಲ್ಲೇ ಗಟ್ಟಿಯಾಗಿ ಉಳ್ಕೊಳ್ತಾರೆ ಅನ್ನುವಂಥ ಒಂದು ಸಂದೇಶ ಆಲ್ರೆಡಿ ಬಂದಿತ್ತು. ಹಾಗಾಗಿನೇ ಅದಕ್ಕೆ ಒಪ್ಪಿಗೆ ಸಿಗುವಂಥ ಸಾಧ್ಯತೆಗಳು ಸದ್ಯಕ್ಕೆ ಕಾಣಿಸ್ತಾ ಇದೆಯಾ ಕಾಂಗ್ರೆಸ್ನಲ್ಲಿ?
ಪ್ರಭು, ಇವತ್ತು ಸಂಜೆ 7 ಗಂಟೆಗೆ ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಕಾರಣ, ನಾಳೆ ಬೆಳಗ್ಗೆ 10 ಗಂಟೆಗೆ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆ ಇದೆ ದೆಹಲಿಯಲ್ಲಿ. ಎಐಸಿಸಿ ಅಧ್ಯಕ್ಷ mallikarjun kharge ಅವರ ನೇತೃತ್ವದಲ್ಲಿ ನಡೆಯುವಂತಹ ಈ ಸಭೆಯಲ್ಲಿ ರಾಷ್ಟ್ರೀಯ ರಾಜಕಾರಣಕ್ಕೆ ಕುರಿತಂತೆ ಅಲ್ಲಿ ಚರ್ಚೆಗಳಾಗತ್ತೆ. ಪ್ರಮುಖವಾಗಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ತಂದಿರುವಂತಹ ನರೇಗಾ ಹೆಸರು ಬದಲಾವಣೆ ಹಾಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟಗಳನ್ನ ಯಾವ ರೀತಿಯಾಗಿ ರೂಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಭೆಗಳ ಚರ್ಚೆ ಆಗತ್ತೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಇದರ ನಡುವೆ ಸಿಎಂ ಅವರನ್ನ ಈ ಸಭೆಗೆ ಆಹ್ವಾನ ಕೊಟ್ಟಿರೋದ್ರಿಂದ ಸಹಜವಾಗಿ ಸಾಕಷ್ಟು ಕುತೂಹಲಗಳು ಕೂಡ ಇದೆ. ಸಭೆಯ ನಂತರದಲ್ಲಿ ಸಿದ್ದರಾಮಯ್ಯ ಅವರು rahul gandhi ಅವರನ್ನ ಭೇಟಿ ಮಾಡೋದಕ್ಕೆ ಈಗಾಗಲೇ ಸಮಯಾವಕಾಶವನ್ನು ಕೂಡ ಕೇಳಿದ್ದಾರೆ. ಸಮಯಾವಕಾಶ ನಾಳೆ ಏನಾದ್ರೂ ಒಂದು ವೇಳೆ ಸಿಕ್ಕಿದ್ದೆ ಆದ್ರೆ ಸಚಿವ ಸಂಪುಟ ಪುನಾರಚನೆಗೆ ಅವಕಾಶವನ್ನ ಮಾಡಿಕೊಡಿ ಅನ್ನುವಂತ ಡಿಮ್ಯಾಂಡ್ ಅನ್ನ ಇಡುವಂತ ಸಾಧ್ಯತೆಗಳಿದೆ. ಹಿಂದೆ ನವೆಂಬರ್ನಲ್ಲೂ ಕೂಡ ಅವರು rahul gandhi ಅವರನ್ನ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ rahul gandhi ಸಚಿವ ಸಂಪುಟ ಪುನಾರಚನೆಗೆ ಒಪ್ಪಿಗೆಯನ್ನ ಕೊಟ್ಟಿದ್ರು. ಆದ್ರೆ ಯಾವಾಗ ಖರ್ಗೆ ಅವರ ಅಭಿಪ್ರಾಯವನ್ನ ತೆಗೆದುಕೊಳ್ಳಿ ಅನ್ನುವಂತ ಸೂಚನೆಯನ್ನು ಕೂಡ rahul gandhi ಅವರು ಕೊಟ್ಟಿದ್ರು. ಖರ್ಗೆ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಖರ್ಗೆ ಅವರು ಅದನ್ನ ಪೆಂಡಿಂಗ್ ಇಟ್ಟಿದ್ರು, ನೋಡೋಣ ಅಂತ ಹೇಳಿ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಸಿಎಂ ಕುರ್ಚಿ ವಿಚಾರವಾಗಿ ಸಾಕಷ್ಟು ದೊಡ್ಡ ಮಟ್ಟದ ಬೆಳವಣಿಗೆಗಳು ಶುರುವಾದವು. DK Shivakumar ಹಾಗೆ ಅವರ ಆಪ್ತ ಶಾಸಕರು ದೆಹಲಿ ಪೆರೇಡ್ ಅನ್ನ ಮಾಡಿದ್ರು. ಈ ಕಡೆ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿರುವಂತವರು ಪದೇ ಪದೇ ಸಭೆಗಳನ್ನ ನಡೆಸೋದಕ್ಕೆ ಶುರು ಮಾಡಿದ್ರು. ಅದು ಇಲ್ಲಿಯವರೆಗೂ ಕೂಡ ಹಾಗೆ ಮುಂದುವರಿತಾ ಬಂತು. ಸೊ ಆ ಕಾರಣಕ್ಕೆ ಅದನ್ನ ಪೆಂಡಿಂಗ್ ಇಡ್ಲಾಗಿತ್ತು. ಇದೀಗ ಖರ್ಗೆ ಅವರು ಮೊನ್ನೆ ಕೊಟ್ಟಂತಹ ಸ್ಟೇಟ್ಮೆಂಟ್ ನಂತರ ಎಲ್ಲವೂ ಕೂಡ ಸೈಲೆಂಟ್ ಆಗ್ತಾ ಇದೆ. ಹಾಗಾಗಿ ಈಗ ಸಚಿವ ಸಂಪುಟ ಪುನರಚನೆಯನ್ನ ಮಾಡಿ ಮುಗಿಸಿದ್ರೆ ಸಿಎಂ ತಾವು ಕುರ್ಚಿಯಲ್ಲಿ ಮುಂದುವರಿಬಹುದು, ಯಾವುದೇ ರೀತಿಯಾದಂತಹ ಅಡೆತಡೆಗಳು ಇರೋದಿಲ್ಲ ಅನ್ನುವಂತ ಲೆಕ್ಕಾಚಾರದಲ್ಲಿದ್ದಾರೆ. ಹಾಗಾಗಿ ನಾಳೆ rahul gandhi ಅವರನ್ನ ಭೇಟಿ ಮಾಡಿ ಇದರ ಬಗ್ಗೆ ಅನುಮತಿಯನ್ನ ಪಡೆಯೋದಕ್ಕೆ ಅವರು ಮುಂದಾಗಿದ್ದಾರೆ. rahul gandhi ಭೇಟಿಗೆ ಅವಕಾಶವನ್ನ ಕೊಡ್ತಾರ ಹೇಗೆ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಹಿಂದೆ ಸಿದ್ದರಾಮಯ್ಯನವರ ಭೇಟಿಗೆ ಅವಕಾಶ ಸಿಗತ್ತೆ, ಆದ್ರೆ DK Shivakumar ಅವರು 2 ಬಾರಿ rahul gandhi ಅವರ ಭೇಟಿಗೆ ಪ್ರಯತ್ನವನ್ನ ಮಾಡಿದ್ರು ಕೂಡ ಅವಕಾಶ ಸಿಕ್ಕಿರ್ಲಿಲ್ಲ. ಸೊ ಹಾಗಾಗಿ ಈಗ ಕುತೂಹಲ ಮೂಡಿಸ್ತಾ ಇದೆ, ಇವ್ರಿಗೇನಾದ್ರೂ ಒಂದು ವೇಳೆ ಭೇಟಿಗೆ ಅವಕಾಶ ಕೊಡ್ತಾರಾ ಇಲ್ವಾ ಅಂತೇಳಿ. ಭೇಟಿಗೆ ಕೊಟ್ಟಿದ್ದೆ ಆದ್ರೆ ಸಚಿವ ಸಂಪುಟ ಪುನಾರಚನೆಯ ಬೇಡಿಕೆಯನ್ನ ಸಿದ್ದರಾಮಯ್ಯನವರು rahul gandhi ಅವರ ಮುಂದೆ ಮಂಡಿಸಲಿದ್ದಾರೆ. ಅದಕ್ಕೆ ಒಪ್ಪಿಗೆ ಕೊಡ್ತಾರಾ ಹೇಗೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ ನಾಳೆ.
Thank you Shivakumar ಮಾಹಿತಿಗಾಗಿ.